ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳೊಂದಿಗೆ ನಾನು ಮತ್ತೆ ಲೈವನ್ನು ಬರ್ತಕ್ಕಂತಹ ಒಂದು ವಿಷಯ ಏನು ಅಂತಂದರೆ, ಆತ್ಮೀಯರೇ, ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ವಿದ್ಯಾರ್ಥಿಗಳು ಈ ದೈಹಿಕ BPEd ಅನ್ನು ಮುಗಿಸ್ಕೊಂಡು, MPEಡನ್ನು ಮುಗಿಸ್ಕೊಂಡು ಹಲವಾರು ವಿದ್ಯಾರ್ಥಿಗಳು ಇವತ್ತು ಬೇರೆ ಏನೋ ಕೆಲಸವನ್ನು ಮಾಡ್ತಾಯಿದ್ದಾರೆ. ನಾನು ಹೇಳೋ ತಾತ್ಪರ್ಯ ಏನು ಅಂತಂದರೆ, ಸಾಮಾನ್ಯವಾಗಿ ಇವತ್ತು ನೀವು ಏನು ವಿಷಯ ಶಿಕ್ಷಕರಿಗೆ ಯಾವ ರೀತಿಯಾಗಿ ನೀವು ಅತಿಥಿ ಶಿಕ್ಷಕರನ್ನು ನೇಮಿಕೊಳ್ತಿದ್ದೀರೋ, ಹಾಗೆಯೇ ನಮ್ಮ ದೈಹಿಕ ಶಿಕ್ಷಕರನ್ನು ಸಹಿತ ಅತಿಥಿ ಶಿಕ್ಷಕರನ್ನಾಗಿ ನೇಮಿಸಿಕೊಂಡು 10 ವರ್ಷಗಳಿಂದ, ಸುಮಾರು 10-11 ವರ್ಷಗಳಿಂದ ಯಾವುದೇ ಒಂದು ಕಾಲ್ಫಾರ್ಮ ಇಲ್ಲ. ಹಾಗಾಗಿ ಸುಮಾರು ವಿದ್ಯಾರ್ಥಿಗಳು ಇವತ್ತು ಬೇರೆ ಏನೇನೋ ಕೆಲಸ ಮಾಡ್ತಾಯಿದ್ದಾರೆ. ಯಾರೋ ಗೌಂಡಿ ಕೈಯಲ್ಲಿ ಕೆಲಸ ಹೋಗ್ತಾಯಿದ್ದಾರೆ, ಯಾರೋ ಇನ್ನೇನೋ ಕೆಲಸ ಮಾಡ್ತಾಯಿದ್ದಾರೆ, ಪೆಟ್ರೋಲ್ ಪಂಪಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅಂತಹ ವಿದ್ಯಾರ್ಥಿಗಳಿಗೆ ನಮ್ಮ ಕರ್ನಾಟಕದ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಸನ್ಮಾನ್ಯ ಚೌಡಪ್ಪ ಸರ್ ಅವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ. ಜೊತೆಗೆ ನಮ್ಮ ಜಿಲ್ಲಾ ಮತ್ತು ತಾಲೂಕಾ ದೈಹಿಕ ಶಿಕ್ಷಣ ಶಿಕ್ಷಕರ ಅಧ್ಯಕ್ಷರಿಗೂ ಕೂಡ ನಾನು ಒಂದು ಮನವಿಯನ್ನು ಮಾಡ್ಕೊಳ್ತೇನೆ. ಈ ಒಂದು ವಿಷಯವನ್ನು ನಮ್ಮ ಕರ್ನಾಟಕದ ಘನ ಸರ್ಕಾರ ಮುಂದೆ ಪ್ರಸ್ತಾಪಿಸಿ, ಹಲವಾರು ಶಿಕ್ಷಣ ಇಲಾಖೆಗಳಲ್ಲಿ ಇವತ್ತು ದೈಹಿಕ ಶಿಕ್ಷಣದ ಕೊರತೆ ಇದೆ. ಯಾಕಂದರೆ ಪಠ್ಯಪುಸ್ತಕಗಳನ್ನು ಮಾಡಿದ್ದೀರಿ, ಆ ಥಿಯರಿ ಹೇಳಬೇಕು ಅಥವಾ ಪ್ರಾಕ್ಟಿಕಲನ್ನು ಯಾರು ಮಾಡಿಸ್ಬೇಕು? ವಿಷಯ ಶಿಕ್ಷಕರಿಗೆ ಬರೋದಿಲ್ಲ. ಹಾಗಾಗಿ ಈ ಒಂದು ವಿಷಯವನ್ನು ನಮ್ಮ ಕರ್ನಾಟಕದ ಘನ ಸರ್ಕಾರದ ಮುಂದೆ ಹೇಳಿ ವಿದ್ಯಾರ್ಥಿಗಳಿಗೆ ಒಂದು ಭರವಸೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಶುಭ ಸಂದೇಶವನ್ನು ನಾನು ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಇನ್ನೊಮ್ಮೆ ಈ ಒಂದು ವಿಷಯವನ್ನು ನಮ್ಮ ಕರ್ನಾಟಕದ ಘನ ಸರ್ಕಾರಕ್ಕೆ ಹೇಳಿ ಒಂದು ಅತಿಥಿ ಶಿಕ್ಷಕರನ್ನಾಗಿ ನೇಮಿಸಿಕೊಡಬೇಕೆಂದು ತಮ್ಮಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳಿಕೊಳ್ತೇನೆ. ನಮಸ್ಕಾರ.